ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel ಸ್ನೇಹಿತರೆ. ಸೊ ನಾಳೆಗೆ ನಾಷ್ಟ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡು ಒಂದು ದೀಡ್ ಕಿಲೋ ಅಕ್ಕಿನ ನೆನೆ ಇಟ್ಟಿದ್ದೀನಿ ರೀ ಫ್ರೆಂಡ್ಸ್, ನಾಳೆ ನಾಷ್ಟಕ್ಕೆ ಅಂತೇಳಿ. ಸೊ ನಾಳೆಗೆ ನಮ್ಮ ಅಮೇರಿಕಲಿಂದ ಬಂದಾರ ನೋಡ್ರಿ ಆ ಮಾವಾರಿಗೆ, ಅವ್ರಿಗೆ ನಾಷ್ಟ ಕರ್ದೀನಿ. ನಮ್ದು ಮಾವಾರು ಮತ್ತೆ ನಮ್ಮ ಮೈದ್ನ ಏನಂತೀರಿ ನೋಡ್ರಿ, ಮಾವಾರು ಮಾಮಾರು ಎರಡು ಮಂದಿ. ಸೊ ಅಂದ್ರ ಮಾವಾರ ಮಗುಗೂ ಅವ್ರಿಗೂ ಇಬ್ರಿಗೆ ಕೂಡ ಕರ್ದೀನಿ ರೀ ಫ್ರೆಂಡ್ಸ. ಸೊ ಹಾಗಾಗಿ ಸ್ವಲ್ಪ ಹೆಚ್ಚಿಗೆನೆ ಮಾಡಿದ್ರಾಯ್ತು ಅಂತ ಅನ್ಕೊಂಡು ಹಿಟ್ಟನ್ನು ಹಾಕಿನಿ. ನಾನೇ ಗೇಸಿನ ಹಾಕೋತ್ ಮತ್ತು ಪಡ್ಡು ಮಾಡೇ ಇಲ್ಲ. ನನ್ನ ಕೈಯಾಗ ಪಡ್ಡು ಚಂದ ಆಗ್ತಾವು. ಪಡ್ಡಿಂದು ಒಂದು ನೆಕ್ಸ್ಟ್ ಏನೋ ಒಂದು ಐಡಿಯಾ ಐತಿ, ಅದು ಓಕೆ ಆಯ್ತಂದ್ರೆ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಇಲ್ಲಿಕ್ಕಂತಂದ್ರೆ ಇಲ್ಲ. ಸೊ ಇವಾಗ ಇದೊಂದು ಡಬ್ಬಿ ಎಂತ ಬಾ ಇಷ್ಟು ಮಾಡಿ ನೋಡ್ರಿ ಫ್ರೆಂಡ್ಸ್. ಇದು ಮ್ಯಾಗ ಉಬ್ಬಿ ಬಂದ್ರು ಇದ್ರದ್ದು ಲೆವೆಲಿಗೆ ಬರ್ತೈತಿ. ಭಾಳ ಇತ್ತಲ್ಲ, ಹಂಗಾಗಿ ಅಲ್ಲಿ ಎಲ್ಲಿ ನಿಂತು ಮಿಕ್ಸಿ ಮಾಡಿಬಿಡು ಅಂತೇಳಿ ಇಲ್ಲೇ ಕುಂತ್ಕೊಂಡು ಮಾಡೀನ್ರಿ. ಇಲ್ಲೇ ಸೈಡಿಗೆ ಇಲ್ಲೇ ಬಟನ್ ಒಂದು ಐತಿ, ಚಲೋ ಆಯ್ತು ಅದಕ್ಕೆ ಅಂತೇಳಿ. ಸೊ ಬರೀ ಬ್ಲಾಗನ್ನ ಇವಾಗ ರಾತ್ರಿ ಈಗ ಎಂಟೂವರೆ ಆಗೋಗೈತಿ ಟೈಮ. ಈಗ ಬ್ಲಾಗನ್ನ ಶುರು ಮಾಡಕತ್ತೀನಿ. ಸಾಧ್ಯ ಆತಂದ್ರೆ ಈ ವ್ಲಾಗ ನಾಳೆ ಕಂಟಿನ್ಯೂ ಆಗ್ಬೋದು, ಗೊತ್ತಿಲ್ಲ ಎಷ್ಟು ವ್ಲಾಗ್ ಬರ್ತಾ ಎಷ್ಟು ಗೊತ್ತಿಲ್ಲ. ಸೊ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈಗ ಹಿಟ್ಟು ನಾದೀನಿ ಫ್ರೆಂಡ್ಸ, ಅದನ್ನು ಸ್ವಲ್ಪ ನೆನೆ ಇಟ್ಟಿನಿ, ಇಲ್ಲಿಕ್ಕಂದ್ರೆ ಲಘುಟ ಇದಾಗ್ಬಿಡ್ತದ. ನೀರೊಂದು ಸಣ್ಣ ಆಗಿಬಿಟ್ಟವ್ರಿ, ಯಾವಾಗ ಹೋಗ್ತಾವ ಗೊತ್ತಿಲ್ಲ. ಹಾಗಾಗಿ ಒಮ್ಮೊಮ್ಮೆ ಲಘುಟ ತಿಕ್ಕಿದ್ರೆ ಪರವಾಗಿಲ್ಲ, ಇಲ್ಲಿಕ್ಕಂದ್ರೆ ಕಟ್ಟಿ ಆಗಿಬಿಡುತ್ತಲ್ಲ. ಸೊ ಹಾಗಾಗಿ ಈಗ ಮಿಕ್ಸಿ ಮಾಡಿದ ಬಾಂಡೆ ಗಿಂಡೆ ಎಲ್ಲನೂ ಕೂಡ ಇಲ್ಲೇ ಇಟ್ಟೀನಿ. ಸೊ ಮಧ್ಯಾಹ್ನದೆಲ್ಲ ತಿಕ್ಕಿಟ್ಟಿದ್ದೆ, ಈಗ ಸಂಜೆ ಮಾಡಿದ್ದು ಚಾದ್ದು ಅವು ಬಿದ್ದಾವೆ ನೋಡ್ರಿ ಫ್ರೆಂಡ್ಸ. ಸೊ ನಿನ್ನೆ ಹಬ್ಬ ಇತ್ತಲ್ಲ, ಫರಾಳ ಹಂಗೆ ಕೂತಾವ ನೋಡ್ರಿ, ಮಕ್ಕಳು ತಿಂದಿಲ್ಲ. ನೆವದಿ ತೋರಿಸಿದ್ದು ಇಲ್ಲಿ ಆಕಳಿಗೆ ಹಾಕಿ ಬರ್ಬೇಕಂತ ಹಂಗೆ ಸೈಡಿಗೆ ಇಟ್ಟೀನಿ, ಅವು ಹಂಗೆ ಉಳ್ದವ. ಸೊ ಈಗ ನೋಡ್ರಿ ನಾನು ಏನು ಮಾಡತ್ತೀನಪ್ಪ ಅಂತಂದ್ರೆ ಬ್ಯಾಳನ್ ಕಡುಬು ರೀ. ಬ್ಯಾಳನ್ ಕಡುಬು ಆದ್ರೆ ಅವನ್ನ ಈ ಥರ ನೋಡ್ರಿ, ಈ ಥರ ಗಟ್ಟಿಗೆ ಹಿಟ್ಟು ನಾದ್ಕೊಂಡು ಈ ಹಿಂಗತೆ ಇಷ್ಟು ಹಿಂಗೆ ಒತ್ತಿ ಒತ್ತಿ ತೆಳಗೆ ಮಾಡಿ ಎಣ್ಣೆಯೊಳಗೆ ಜೀರಿಗೆ, ಸಾಸ್ಮಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಟಮಾಟಿ, ಅರ್ಶಿನ ಪುಡಿ, ಉಪ್ಪು, ಖಾರ ಮತ್ತು ತೊಗರಿಬೇಳೆ ರೀ. ಇಲ್ಲಿಟ್ಟು ನೋಡ್ರಿ, ಒಂದು ಸ್ವಲ್ಪ ತೊಗರಿಬೇಳೆ ಹಾಕಿ ಈಗ ಕೊತ್ತಂಬರಿ ಹಾಕಿ ಕುದಿಯಕ್ಕೆ ಇಟ್ಟೀನಿ ರೀ. ಅವು ನೀರು ಕುದ್ದಾದ್ಮ್ಯಾಗ ಇದು ಒಂಥರ ಚಕ್ಲಿ ಚಕೋಲಿ ಮಾಡತ್ನೆ ನಾವು ಹೆಂಗೆ ಮಾಡ್ತೀವಿ ನೋಡ್ರಿ, ಆ ಥರ ತೆಳ್ಳಗೆ ಮಾಡಿ ಆ ಕುದಿಯೋ ನೀರ್ದೊಳಗೆ ಹಾಕಿಬಿಡೋದು.
ಚೆನ್ನಾಗಿ ಆಗ್ತದ್ರಿ. ಬ್ಯಾಳನ ಕಡುಬು ಸಖತ್ತಾಗಿ ಆಗ್ತೈತೆ ನೋಡ್ರಿ. ಕೊರ್ದು ಕೊರ್ದು ನಾವು ಹೆಂಗೆ ಬೆಲ್ಲದ ಚಕೋಲಿ ಮಾಡಂಗೆ ಮಾಡ್ತೀವಲ್ಲ ಅಂತಾರೆ, ಇದು ಖಾರದ ಚಕೋಲಿ ಅಂತ ಅನ್ಬೋದು. ಈ ಸೈಡ ಬ್ಯಾಳನ ಕಡುಬು ಅಂತಾರೆ. ಆ ಕಡೆ ಅನ್ನಕ್ಕೆ ಇಟ್ಟಿನಿ ರೀ. ಇನ್ನು ಕಟ್ಟಿನ ಸಾರು ಐತ್ರಿ, ಕಟ್ಟಿನ ಸಾರು ಐತಿ. ನಾ ನೈಟ್ ಒಂದು ಟೈಮಿಗೆ ಕರೆಕ್ಟ್ ಆಗಿಬಿಡ್ತೈತಿ. ಈಗ ಇದು ನೀರು ಕುದಿ ಬಂದು ಈಗ ಬಡ ಬಡ ತೀಡಿ ತೀಡಿ ಕೊರ್ದು ಹಾಕ್ಬಿಡ್ತೀನಿ ರೀ. ಒಂದು ಏನೈತಿ ಈಗ ರಾತ್ರಿ ಊಟಕ್ಕಿದೆ ನೋಡಿರಿ. ಬರೀ ಚಪಾತಿ ತಿಂದು ಬ್ಯಾಸರ ಆಗೈತಿ ಮಕ್ಳಿಗೂ. ಸೊ ಹಾಗಾಗಿ ಒಂದಕ್ಕೆಲ್ಲ ಮಾಡತ್ನ ಸ್ವಲ್ಪ ಜಡ ಆಗುತ್ತೆ ರೀ. ಮಕ್ಕಳು ಹೋಮ್ವರ್ಕ್ ಮಾಡ್ಯಾರ, ಈಗ ಟೈಮ್ ಪಾಸ್ ಮಾಡ್ಕೊಂತ ಕೂತಾರ. ಹತ್ತು ಗಂಟೆ ಒಳಗೆ ಅವ್ರಿಗೆ ಉಣ್ಣ ಕೊಟ್ಬಿಟ್ನಿ ಅಂದ್ರೆ ಸೇರಿ ಆಗುತ್ತೆ ರೀ. ಲಗುಟ್ಟ ಉಣ್ಣ ಕೊಟ್ಟರು ಉಪಯೋಗ ಇಲ್ರಿ, ಮುಕ್ಕೊಳೋದವ್ರು ಲೇಟ್ ಮಾಡೇ ಮುಕ್ಕೊತಾರೆ. ನಮ್ಮ ಯಜಮಾನ್ರು ಬಂದ್ಮೇಲೆ ಭಾಳ ಸರಿ ಪ್ರಯತ್ನ ಮಾಡಿ ಸೋತ್ಬಿಟ್ಟಿನಿ. ರೂಮ್ ಮೊದಲೆಲ್ಲ ಒಂದೊಂದು ಕೋಲಿ ಜಾಗ ಇಲ್ಲ ಅನ್ನಿಸ್ತಿತ್ತು. ಈಗ ಜಾಗ ಐತಿ. ಈಗ ರೂಮ್ ಬಾಗ್ಲ ಹಾಕಿದ್ರು ಒಳಗೆ ಒಬ್ರಿಗೊಬ್ರು ಕಡ್ದಾಡ್ಕೊಂತ ಕುಂದಿರ್ತಾರ. ಇಲ್ಲಿಕ ಉಚ್ಚಿ ಬಂದು ಸಂಡಾಸ್ ಬಂದು ನೀರಾಡ್ಕಾತು ಈ ಥರ ಮಾಡಿ ಒಟ್ಟು ಅವ್ರ ಪಪ್ಪ ಬರ್ತಾನ ಟೈಮ್ ಹಾಕ್ತಾರೆ. ನಾಳೆ ಶನಿವಾರ ಸ್ವಲ್ಪ ಲಗುಟ್ ಮುಕ್ಕೊಂಡ್ರೆ ಲಗುಟ್ ಹೇಳ್ತಾರ. ಯಜಮಾನ್ರ ಸಂಬಂಧ ನಮ್ಮ ಮನ್ಯಾಗ ಎಲ್ಲ ಟೈಮ್ ಅಸ್ತವ್ಯಸ್ತ ಆಗ್ಬಿಡ್ತದ ನೋಡ್ರಿ. ಹಿಂಗತ್ತೆ ಒಂದು ಚೂಪ್ ಒಂದು ಕಡಚಿಗ್ಯಾರ, ಚಮಚ್ಯಾರ, ಚಾಕುಲೇರ ಈ ಥರ ಕೊರ್ದು ಕೊರಿತಿ ನೋಡ್ರಿ. ಚಲೋ ಆಗುತ್ತೆ ರೀ ಫ್ರೆಂಡ್ಸ್, ಇದು ಬಿಸಿ ಬಿಸಿ ತಿನ್ನಾಕ ರುಚಿ ಆಗುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಹೆಚ್ಚಿಗೆ ಹಾಕ್ಬೇಕ್ರಿ ಅಷ್ಟೇ. ಈ ನೀರು ಕುದ್ ಕುದಿ ಬಂದ್ಮ್ಯಾಗ ಹಾಕ್ಬೇಕ್ರಿ. ನೀರು ಕುದಿಲಾರ್ದ ಹಾಕಿದ್ವಿ ಅಂದ್ರೆ ಹಸಿ ಬಿಸಿ ಆಗ್ಬಿಡ್ತಾವೆ, ಚಂದಾಗ ಇವು ಬೇಯಂಗಿಲ್ಲ. ಕುದಿಯ ಕುದಿಯ ನೀರಿಗೆ ಹಾಕಿದ್ವಿ ಅಂದ್ರೆ ಚಲೋತ್ನ್ಯಾಗ ಬೇಯ್ತೈತಿ ಮತ್ತು ಟೇಸ್ಟೂ ಭಾಳ ಮಸ್ತ್ ಆಗತ್ತೆ ರೀ. ಒಂದು ಸರಿ ಹಿಂಗತ್ತೆ ನೀವು ಟ್ರೈ ಮಾಡ್ಕೊಂಡು ನೋಡ್ರಿ. ನಮ್ಮ ಮಕ್ಕಳು ಗಲಾಟೆ ನಡ್ದದ ಈ ಸದ್ಯಕ್ಕೆ ಇಬ್ಬರದು. ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿ ಉಳ್ದಿದ್ದು ಹಿಟ್ಟು ಒಂಚೂರು ಬೇಕಾದ್ರೆ ತೆಗೆದು ಇಡ್ತೀನಿ. ಗಟ್ಟಿನ ಆಗ್ಬೇಕ್ರಿ ಇದಕ್ಕೆ, ಸ್ವಲ್ಪ ಅಳಸಾದ್ರೆ ಬರಂಗಿಲ್ಲ. ಖಂಡಿತ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನನಗೆ ಇತ್ತೀಚೆಗೆ ಕಮೆಂಟ್ಸ್ ಈ ರಿಪ್ಲೈ ಕೊಡೋಕ್ಕನೇ ಆಗಿಲ್ಲ, ಎಲ್ಲರೂ ಬೇಜಾರು ಮಾಡ್ಕೊಂಡ್ರಿ ಕಾಣಿಸ್ತದ. ಬೇಜಾರು ಮಾಡ್ಕೋಬೇಡ್ರಪ್ಪ, ನಾನು ಒಬ್ಬಾಕಿನೇ. ಹಂಗಾಗಿ ಸ್ವಲ್ಪ ರಿಪ್ಲೈ ಕೊಡೋದು ಲೇಟ್ ಆದ್ರೂ ಎಲ್ಲ ಕಮೆಂಟ್ ಓದಿ ರಿಪ್ಲೈ ಕೊಡ್ತಿರ್ತೀನಿ. ನೀವು ಹಾಕಿರೋ ಒಂದೇ ಎರಡು ಕಮೆಂಟ ರಿಪ್ಲೈ ಕೊಟ್ಟಿಲ್ಲ ಅಂತ ನಿಮಗೆ ಅನಿಸ್ತದ. ಆದರೆ ಎಷ್ಟಕ್ಕೊಂದು ಎಲ್ಲ ವಿಡಿಯೋ, ಹಳೆ ವಿಡಿಯೋ, ಹೊಸ ವಿಡಿಯೋ, ಶಾರ್ಟ್ಸ್ ವಿಡಿಯೋ ಇವೆಲ್ಲ ಕೂಡಿ ಕಂಡಪಟ್ಟಿ ಕಮೆಂಟ್ ಆಗಿಬಿಟ್ಟಿರ್ತಾವ್ರಿ ನನಗೆ. ಹಂಗಾಗಿ ಸ್ವಲ್ಪ ನಂಗೆ ಲೇಟ್ ಆಗುತ್ತೆ ರಿಪ್ಲೈ ಕೊಡೋದು. ಈಗ ಇದನ್ನೆಲ್ಲ ಮಾಡಿ ಈ ಕಡೆ ಇದನ್ನು ಕುದೀತೈತಿ, ಆ ಕಡೆ ಅನ್ನನೂ ಆಗುತ್ತೆ. ಇದನ್ನೆಲ್ಲ ಮಾಡ್ತೀನಿ ನೋಡ್ರಿ. ಅಷ್ಟು ಮಸ್ತಾಗೈತಿ ಈಗ ಇದು. ಬಿಸಿ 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 ಬಿಸಿದ ತಿನ್ಬೇಕ್ರಿ, ಸೂಪರಾಗಿರ್ತೈತಿ ನೋಡ್ರಿ ಫ್ರೆಂಡ್ಸ್. ಎಷ್ಟು ಮೆತ್ತಗೆ ಹೂವು ಅಳ್ದಂಗೆ ಅಳ್ದೈತಿ ಹಳೈತಿ ನೋಡ್ರಿ ಇದು ಬೇಳನ್ ಕಡುಬು.
ಇದು ಏನೈತಿ ಸ್ವಲ್ಪ ಇದು ಬ್ರೈಟ್ನೆಸ್ ಚಾಲೂ ಮಾಡಿದ್ರೆ ಅದು ಒಂಥರ ಫೋಕಸ್ ಚೆನ್ನಾಗೇ ಬರಂಗಿಲ್ಲ ರೀ, ವಿಡಿಯೋನೂ ಚೆಂದ ಕಾಣಂಗಿಲ್ಲ. ಹಾಗಾಗಿ ಬ್ರೈಟ್ನೆಸ್ ಟಾರ್ಚ್ ಸಾರಿ ನೋಡಿರಿ. ಅದಕ್ಕೆ ಮ್ಯಾಗ ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕೊಂಡು ಊಟ ಮಾಡ್ತಿದ್ರೆ ಆಹಾ ಸೂಪರ್ ಅಂದ್ರೆ ಸೂಪರ್ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಸೊ ಈಗ ಮಕ್ಕಳಿಗೆ ಊಟಕ್ಕೆ ಕೊಡ್ತೀನಿ ಅಂತ ನೋಡಿರಿ. ನೀರು ಹಾಕ್ರಿ, ತಾಮ್ರ ಕೊಡ್ದ ನೀರು ನೀರು ಹಾಕ್ರಿ ಅರಿವಿಗೆ. ಸೊ ಯಜಮಾನ್ರು ಬಂದರು ನೋಡ್ರಿ, ಅವರು ಊಟ ಮಾಡಿದರು. ಸೊ ಇದಷ್ಟು ಬಾಂಡೆ ಎಲ್ಲ ತಿಕ್ಕಿಟ್ಟಿನಿ. ಬೆಳಗ್ಗೆ ಶನಿವಾರ ಲಘುಟ್ ಹೇಳ್ಬೇಕು ಹಂಗಾನೆ ನೋಡ್ರಿ. ಕಾಯಿ ನಿನ್ನ ದೇವ್ರಿಗೆ ಹೊಡ್ಕೊಂಬಂದಿತ್ತಲ್ರಿ ನಮ್ಮ ಕವಿತಾ ಮಮ್ಮಿಯವ್ರ ಮನೆಗಿದ್ದು, ಹಂಗಾಗಿ ನೀನು ಬೇಕಾ ತೊಗೊಂಡ್ರು ಚಟ್ನಿಗೆ. ಸೊ ಹಾಗಾಗಿ ಇವನ್ನ ಕಾಯಿನ ಈಗ ತೊಳೆದು ಒಂದು ಸ್ವಲ್ಪ ಕ್ಲೀನಾಗಿ ಕಟ್ ಮಾಡಿ ಇಡ್ತೀನಿ ರೀ. ಅದು ಹವಾಕ ಸ್ವಲ್ಪ ಇದಾದಂಗೆ ಆಗ್ತಾವಲ್ಲ, ನಿನ್ನೆ ಕಾಯಿ ಒಡೆದೈತಿ ಹಾಗಾಗಿ. ಸೊ ಹಂಗೆ ಅಂಗಡಿ ಬೆಳ್ಳುಳ್ಳಿ ಚಟ್ನಿಗೆ ರೀ, ಬೆಳ್ಳುಳ್ಳಿನ ಕೂಡ ಸುಲ್ದಿಟ್ನಿ ಅಂದ್ರೆ ಬೆಳಗ್ಗೆದ ಕೆಲಸ ಈಸಿ ಆಗಿಬಿಡ್ತೈತಿ. ತಂಪು ಗಾಳಿ ಬಿಟ್ಟೈತಿ ನೋಡಿರಿ. ಆಗಲೇ ಒಂದು ಸ್ವಲ್ಪ ಮಳೆ ಬಂತು, ಫುಲ್ ಅಂದ್ರೆ ಫುಲ್ ಥಂಡ ಅಂದ್ರೆ ಥಂಡ ಗಾಳಿ ಬಿಟ್ಟೈತಿ. ನಮ್ಗೆ ಎಲ್ರಾಗ ಇಷ್ಟು ಭಾಂಡೆಗಳು ಕುಂತಾವ್ರಿ. ಆ್ಯಕ್ಚುಲಿ ಅದು ಒಡೆದೈತಿ, ಬಟ್ ಅದಕ್ಕೆ ಏನರ ಮಾಡಿ ರಿಪೇರಿ ಆಗತ್ತನ ನೋಡ್ಬೇಕು. ಸೊ ಇದನ್ನು ಕೂಡ ನೀರು ಕಮ್ಮಿ ಬಿದ್ದು ಅಂತೇಳಿ ಮೊನ್ನೆ ತುಂಬಿಟ್ಟಿದ್ದೆ, ಎಮರ್ಜೆನ್ಸಿಗೆ ಇರಲಿ ಅಂತೇಳಿ. ಅದನ್ನು ಮತ್ತೆ ತಿಕ್ಕಿ ಇಲ್ಲಿ ಒಣಗಾಕೆ ಇಟ್ಟಿದ್ದೀನಿ ರೀ. ಇಲ್ಲಿ ತೂತು ಬೀಳ್ತಾವೆ ಅದಕ್ಕಂತೇಳಿ. ಇವಂತರೂ ಒಂದ್ರೊಳಗೆ ಒಂದು ಆಗಿಬಿಟ್ಟವ್ರಿ ಫ್ರೆಂಡ್ಸ್. ಅದು ಯಾವಾಗೂ ಒತ್ತಿ ಇಟ್ಬಿಟ್ಟಾಳ ನಮ್ಮ ಮಗಳು, ಹಂಗಾಗಿ ಒಟ್ಟ ಬಿಡಲ್ಲ ಇವು. ಎರಡು ಬಾಕ್ಸ್ ಅದಾವ್ರಿ ಅವು ಪ್ಲಾಸ್ಟಿಕ್ಕಿನವು. ಸೊ ಇದು ಎಣ್ಣೆದ್ರಿ, ಇದನ್ನು ಇದಕ್ಕೆ ಮೊಡ್ಕಕ್ಕೆ ಹಾಕ್ಬಿಡ್ಬೇಕು. ಇದು ಗಾಡಿನೂ ಮೊಡ್ಕಕ್ಕೆ ಹಾಕ್ಬೇಕು. ಇಲ್ಲಿಗೆ ಯಾರು ಯೂಸ್ ಮಾಡೋರಿದ್ರೆ ತಳಗಿಂದ ಒಂದು ಚಾಕ್ ಹೋಗೈತ್ರಿ, ಅದನ್ನ ಹಾಕ್ಕೊಂಡು ಯೂಸ್ ಮಾಡ್ತಿದ್ರೆ ಯಾರಾದರೂ ಮಕ್ಳಿಗೆ ಕೊಟ್ರಾಯ್ತು ಪಾಪ ಯೂಸ್ ಮಾಡೋರಿಗೆ. ಅದೇನು ಮುರಿದಿಲ್ಲ ಏನಾಗಿಲ್ಲ ರೀ, ಜಸ್ಟ್ ತಳಗಿಂದ ಒಂದು ಗಾಲಿ ಚಾಕ್ ಹೋಗೈತೆ ಅಷ್ಟೇ. ಗಟ್ಟಿಮುಟ್ಟೈತೆ ನೋಡಿರಿ ಫ್ರೆಂಡ್ಸ್. ಎಷ್ಟು ತಿನ್ ತಿನ್ ತಿರ್ಯಾಕೆ ಈಗ ನಾಲ್ಕು ವರ್ಷ ಆಗಿ ಹೋಯ್ತಂತ ಅನ್ಕೋತೀನಿ. ಆ ಮನೆಗೆ ಹೋದು ಒಂದು ಎರಡು ಮೂರು ತಿಂಗಳಿಗೆ ತೊಗೊಂಡೈತದು ಪಿಲ್ಲುಗೆ ಆಡೋಕೆ. ಅಷ್ಟು ಗಟ್ಟಿಮುಟ್ಟೈತೆ ನೋಡಿರಿ ಫ್ರೆಂಡ್ಸ್, ಏನೇನೇನೇನೋ ಆಗಿಲ್ಲ. ಇವು ಮೊನ್ನೆ ತೊಳೆದಿಟ್ಟಿನಿ, ನಾಳೆ ಶನಿವಾರ ಯೂಸ್ ಮಾಡ್ತಾರೆ ರೀ. ಈಗೇನೈತೆ ಬಡ ಬಡ ಇದನ್ನಿಷ್ಟು ಕಟ್ ಮಾಡಿ ಇಟ್ಟುಬಿಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ, ಇದು ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಇದು ಪಡ್ಡಿನ ಮಣಿ ರೀ. ಅಂದ್ರೆ ಲಾಸ್ಟ್ ಟೈಮ್ ಪಡ್ಡು ಮಾಡಿ ಹಂಗೆ ಇಟ್ಟಿದ್ದೆ, ಕ್ಲೀನಾಗಿ ತೊಳೆದಿರಲಿಲ್ಲ. ಅದು ಸ್ವಲ್ಪ ಆಯ್ಲಿ ಆಯ್ಲಿ ಇರ್ತೈತಲ್ಲ, ಅದಕ್ಕಂತೇಳಿ ಇದಕ್ಕೆ ಸ್ವಲ್ಪ ಈ ಥರ ನೀರನ್ನು ಹಾಕಿ ಕುದಿಸ್ತೀನಿ ರೀ. ಅದು ಎಣ್ಣೆ ಅಂಶ ಎಲ್ಲ ಈ ಥರ ತೇಲ್ತದೆ, ಅದನ್ನೆಲ್ಲ ಮತ್ತು ನೀರು ಚೆಲ್ಲಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಂದ್ರೆ ಹಿಂಗತ್ತೆ ಒಂಥರ ಕೌಟ್ ವಾಸನೆ ಬರೋಂಗಿಲ್ಲ. ಇಲ್ಲಿ ನೋಡಿರಿ ಸಖತ್ತಾಗಿ ಉಬ್ಬೈತಿ ಹಿಟ್ಟಂತೂ ಕೂಡ, ಎಷ್ಟು ಚಂದ ಉಬ್ಬೈತೆ ನೋಡಿರಿ.
ಮಸ್ತ್ ಉಬ್ಬೈತೆ ನೋಡ್ರಿ ಫ್ರೆಂಡ್ಸ್. ಪಡ್ಡರ ಮಾಡಿರಿ, ದೋಸಾರ ಮಾಡಿರಿ, ಇಡ್ಲಿಯಾರ ಮಾಡಿರಿ, ಭಾಳ ಮಸ್ತ್ ಬರ್ತಾವ್ರಿ. ಸೊ ನಾ ಭಾಳ ಪಡ್ಡನೆ ಮಾಡ್ತೀನಿ. ಈ ಹಿಟ್ಟಿನಾಗ ಮೂರು ಮಾಡ್ಕೋಬೋದು ನೋಡ್ರಿ. ಎಷ್ಟು ಚಂದ ಬಬಲ್ಸ್ ಬಂದಾವ ನೋಡ್ರಿ. ಈ ಥರ ಬರ್ಬೇಕು ಅಂದ್ರೆ ಪಡ್ಡಂತರೂ ಮೆತ್ತಗೆ ಹೂ ಬಂದಂಗೆ ಬರ್ತಾವೆ. ಹಂಗೆ ಚಟ್ನಿನೂ ಮಾಡೀನಿ ಮಕ್ಳಿಗೆ ಈಗ. ಅಂದ್ರೆ ಮಾಡಿಡೋಣ ಅದು ಇದಾಗುತ್ತೆ ರೀ. ಸೊ ಯಜಮಾನ್ರದು ಎದ್ದ ಮ್ಯಾಗ ಮಾಮಾರದು ಬಂದ್ರಂದ್ರೆ ಆಮೇಲೆ ಮತ್ತು ಫ್ರೆಶ್ಶಾಗಿ ಬೇರೆ ಚಟ್ನಿ ಮಾಡ್ತೀನಿ. ಈಗ ಮಕ್ಕಳು ಪೂರ್ತಕ ಮಾಡಿ ನೋಡ್ರಿ. ಈಗ ಇದನ್ನು ಚಲಾನ ಮಕ್ಕಳದು ಜಳಕ ಆಗೈತೆ ರೀ ಫ್ರೆಂಡ್ಸ. ನೀರು ತುಂಬ್ಕೊಳತ್ತ ನೋಡ್ರಿ. ಅವ್ರ ಅಕ್ಕನ ಬಟ್ಲಿ ತನ್ನ ಬಟ್ಲಿ. ಇವತ್ತು ಯಾಕೋ ಅವ್ರ ಅಕ್ಕಂದು ತುಂಬಾಕತ್ತಾನ್ರಿ ದೊಡ್ಡ ಮನಸ್ಸು ಮಾಡಿ. ಹೌದಿಲ್ಲಪ್ಪು? ಒಮ್ಮೊಮ್ಮೆ ಭಾಳ ಬೆನ್ನು ಹತ್ಬೇಕ್ರಿ, ತುಂಬಪ್ಪು ಅಕ್ಕಂದು ಬಾಟ್ಲಿ ತುಂಬ ಅಂತೇಳಿ. ಒಳ್ಳೆ ಮಮ್ಮಿ ದಿದ್ದಿ ತುಂಬ್ಕೋತಾಳೆ ಬಿಡು ಮಮ್ಮಿ ಅಂತಾನ. ಇವತ್ತು ತುಂಬಾಕತ್ತ ನೋಡ್ರಿ. ಈಕಿನ ಈಗ ಒಳವ ಈ ಕಡೆ ಪಿಲ್ಲು ನಿಂದ ಐಕೋಡ್ ಹಾಕೋ ಹಾಕೋ ನಿನ್ನ ನೆನಪರೋಗಿ ಹಂಗೆ. ಆ ಹಂಗೆ ಬಿಸಿ ಬಿಸಿ ಹಾಕ್ಬಿಟ್ರೆ ಮತ್ತೆ ಅವು ನೀರು ಬಿಡ್ತಾವಂತೇಳಿ. ಸೊ ಪಡ್ಡು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಫ್ರೆಂಡ್ಸ. ನೋಡಿರಿ ಮಸ್ತಾಗ್ಯಾವ ರೀ ಪಡ್ಡಂತ್ರು. ಇವು ಎಷ್ಟು ಹೋದಾವಂತೆ ತೆಗ್ದೀನಿ. ಏ ಡಬ್ಬಿ ಕಲಸ್ ಮಾಡ್ಕೊಂಬರ್ರಿ. ಆ ಹಾಗೇನೆ ಫ್ರೆಂಡ್ಸ್, ಈಗ ಇಲ್ಲಿ ನೋಡ್ರಿ ಸಾಂಬಾರು ಮಾಡ್ಬೇಕಂತೇಳಿ ಬ್ಯಾಳೆ ತೊಳೆದು ಈಗ ಒಂದು ಜವಾರಿ ಒಂದು ಸಣ್ಣ ಸಣ್ಣ ಒಂದು ನಾಲ್ಕು ಟಮಾಟಿ ಇದ್ದವು ರೀ, ಅವ್ನ ಹಾಕೀನಿ. ಈಗ ಸಣ್ಣ ಉರಿ ಮಾಡಿ ಇದನ್ನು ಕುದಿಯೋಕೆ ಇಟ್ಬಿಡಮ್ರಿ. ಇನ್ನು ಟೈಮ್ ಈಗ ಪೌಣೆ ಏಳು ಗಂಟೆ ಆಗೈತಿ. ಇಟ್ಟು ಇನ್ನು ಒಂಬತ್ತು ಒಂಬತ್ತು ಅಷ್ಟೊತ್ತಿಗೆ ಇನ್ನೂ ಚಂದ ಉಬ್ಬುತ್ತದ್ರಿ. ಇನ್ನು ಈಗ ಈಗಂತೂ ಚಂದಾಗ ಆಗ್ಯಾವು ಎಲ್ಲ ಪಡ್ಡು, ಇನ್ನೂ ಮಸ್ತ್ ಆಗ್ತಾವ್ರಿ. ಯಾಕಂದ್ರೆ ಇನ್ನೂ ಹಿಟ್ಟು ಉಬ್ಬು ಉಬ್ಬುತ್ತಿನ ಹಾಗಾಗಿ. ಅಯ್ಯವ್ವ ಕುಡೆ ನೀರೊಂದು ಬಂದ ನೋಡ್ರಿ ಇವತ್ತು. ಬಟ್ ಯಜಮಾನ್ರು ಆಲ್ರೆಡಿ ನೀರು ಮೊನ್ನೆ ಸರಿ ಬಂದ ತುಂಬ್ಯಾರ, ಈ ಸರಿ ಹೇಳಲ್ರಿ ಅವ್ರಿಗೆ. ಒಮ್ತು ಈ ಅಂದ್ರೆ ನಾ ಮೂರು ದಿನ ಗ್ಯಾಪ್ ಬಿಟ್ಟು ನಾಲ್ಕನೇ ದಿನಕ್ಕೆ ನೀರು ಬರ್ತಾವ್ರಿ. ಅವರು ಎಲ್ಲನೂ ತುಂಬಿಟ್ರಂದ್ರೆ ಈ ಸರಿ ನೀರು ಬಂದಾಗ ತುಂಬಿದಾಗ ನೆಕ್ಸ್ಟ್ ಸರಿ ಬಂದಾಗ ತುಂಬಲ್ರಿ. ಮತ್ತು ಅದ್ರ ಮುಂದಿನ ಸರಿ ಏನು ಬರ್ತಲ್ಲ ಅವಾಗ ತುಂಬ್ತಾರೆ ರೀ.
ರಿಕ್ಷಾನು ಕೂಡ ಬಂತ್ರಿ ಈಗ, ಆಟೋ ರಿಕ್ಷಾ. ಮಕ್ಕಳು ಇವಾಗ ಸ್ಕೂಲಿಗೆ ಹೋಗ್ತಾರ. ಸದ್ಯಕ್ಕಿನ್ನ ಯಜಮಾನ್ರು ಮಕ್ಕೊಂಡಾರ ಫ್ರೆಂಡ್ಸ. ನಾಷ್ಟ ಹಾಕಂಗೂ ಇಲ್ಲ. ಸಾಂಬಾರು ಮಾಡೋಕೆ ಬ್ಯಾಳೆ ಕುದಿಯಕ್ಕೆ ಇಟ್ಟಿನಿ. ಚಟ್ನಿನ ಫ್ರೆಶ್ ಆಗಿ ಆಗಿಂದಾಗೆ ಅವ್ರು ಬಂದು ಕೂತ್ ಮ್ಯಾಗೂ ಹಾಕಿಬಿಡ್ತೀನಿ. ದೋಸೆ ಪಡ್ಡು ಅವಾಗನೇ ಹಾಕ್ಬೇಕು. ಈಗೇನಿಲ್ಲ, ಒಂದು ಸ್ವಲ್ಪ ಹೊತ್ತು ಆರಾಮ್ ಸರಿ ಕೂತು ರಿಲ್ಯಾಕ್ಸ್ ಮಾಡಿ ಮತ್ತೆ ಸಿಗ್ತೀನಿ.
ಇಲ್ಲದು.
हे कधी तर असं काय करणार करत करत असं त्यामध्ये बघितले.
नाही, कारण व्यसन लागलं ना हो, मग ते आता.
नाही असं ಇಲ್ಲ.
ನಮ್ಮ ಬ್ಲಾಗ್ ಚಲೋ ಐತ್ರಿ. ನಮ್ಮ ಮಾಮಾರು ಮಾವಾರು ಬಂದಾರ ನೋಡ್ರಿ, ಯಜಮಾನ್ರು ಕೂತಾರ ಅವ್ರ ಜೊತೆಗೆ.
ಇಲ್ಲ, ಒಟ್ಟು ಎಬ್ಸಲ್ಲ. ಹಂಗೆ ಹಂಗೆ ಬಿಸಿ ಒಬ್ಬಟ್ಟು ನಂತರ ತೊಗೊಂಡು ಹಂಗೆ ತಿಂಗಳು ಒಬ್ಬಟ್ಟು
हा, मध्ये.
ನಾಷ್ಟ ಆಯ್ತು ನೋಡ್ರಿ ಮೂರು ಜನದ್ದು.
ಹ್ಮ್.
ಆಟೆಲ್ಲ ಎಬ್ಸೋದು ಕುಂಡ ಚೆಕ್ಕಿಲ್ಲ.
ಹ್ಮ್. ನಾಷ್ಟ ಚಲೋ ಆಗಿತ್ತು.
ಚಲೋ ಆಗೈತ್ರಿ.
ಟೇಸ್ಟಿ.
Thanks ರೀ ಬಂದಿದ್ಕ.
ಹಾ, ಇಲ್ಲ, thank you ನಮ್ಗೆ ಕರೆದಿದ್ದಕ್ಕೆ.
ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ನಾವು ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ಮೊನ್ನೆ ನಮ್ಮ ಮಾಮಾರು ಮನೆಗೆ ಬಂದಿದ್ರು ನೋಡ್ರಿ. ಬನ್ನಿ ಹಬ್ಬದ ದಿನ ಎಲ್ಲರಿಗೂ ಕೂಡ ಭೇಟಿಯಾಗಿ ಎಲ್ಲರಿಗೂ ಕೂಡ ಸ್ವೀಟ್ ಬಾಕ್ಸ್ ತಗೊಂಡ್ ಬಂದಾರ. ನಾವು ಅವತ್ತು ತಂದು ಫ್ರಿಜ್ನಾಗ ಇಟ್ಟಿವಿ, ಹೋಳಿಗೆದೆಲ್ಲ ಊಟ ಮಾಡಿದ್ವಿ. ನಿನ್ನೆಂದ್ರು ಮಕ್ಕಳು ಓಪನ್ ಮಾಡಿದ್ರೆ ಮಾಡೋಯ್ತು, ನಾನಾರೇ ತಿನ್ಬೇಕು ತಂದಾರ ಪಟಕ ನಂಗೆ ಹಂಬ್ಲ ಮಾಡಿ ತಿನ್ನಕಲ್ಲ ಮಾಡಾಕಲ್ಲ. ಸೊ ಈ ಕಣ್ ಬಿದ್ದದ್ರ ಮ್ಯಾಗ ಅವ್ರ ಮನೆ ತಂದಾರ, ಪಾಪ ಕೊಟ್ಟು ಹೋಗ್ಯಾರ. ಸ್ವಲ್ಪ ಈಗ ಏನಾದ್ರು ತಿನ್ಬೇಕಂತ ಅನ್ಸಕತ್ತದ ಅಂತೇಳಿ ಸ್ವೀಟ್ ಬಾಕ್ಸ್ ನೋಡ್ರಿ. ಪಿಲ್ಲುಗ ಸ್ನೇಹ ಮತ್ತ ಅಮೌಂಟ್ ಕೊಟ್ರ ಅವರು, ಏನೋ ಡ್ರೆಸ್ ಪಸ್ ನಮ್ಗ ಗೊತ್ತಾಗಂಗಿಲ್ರಿ ಅಂತೇಳಿ. ಅವ್ರು ಭಾಳ ವರ್ಷಕ್ಕೊಮ್ಮೆ ಬರ್ತಾರ್ರಿ. ಈ ದಸರಾ ಹಬ್ಬದಾಗ ನಾನ್ ಮದ್ವೆ ಆದ್ ಬಂದ್ಮ್ಯಾಗ ಈ ಅವ್ರು ಇದೇ ಫಸ್ಟ್ ದಸರಾಗ್ ಬಂದಾರ ನೋಡ್ರಿ ಫ್ರೆಂಡ್ಸ್. ಅದು ಬೇರೆ ಕಡೆ ಒಂದು ಇಂಪಾರ್ಟೆಂಟ್ ಕೆಲ್ಸದ ಮ್ಯಾಗ ಬಂದಾರ. ಮತ್ ಹಬ್ಬನೂ ಆಯ್ತು ಎಲ್ಲಾನು ಆಯ್ತು ಅಂತೇಳಿ ಆಯ್ತು. ಮೊನ್ನೆ ನಮ್ಮ ಪಾರ್ವಮ್ಮೇರೆ ಹಸ್ಬೆಂಡ್ ತೀರ್ಕೊಂಡ್ರು ನೋಡ್ರಿ. ಇವ್ರು ಖಾಸ ಕಾಕ ಆತರ. ಎಲ್ಲರೂ ಒಂದೇ ಕುಟುಂಬ, ಒಂದೇ ಕಡೆ ಇದ್ದು ಆ ಒಂದೇ ಫ್ಯಾಮಿಲಿಕಿನ್ನ ಹೆಚ್ಚಿಗೆನೆ ಅಂತಾನೆ ಹೇಳ್ಬೋದು. ಭೇದ ಭಾವ ಯಾರು ಒಬ್ರಿಗೊಬ್ರು ಮಾಡೋದು ಇಲ್ಲೇ ಇಲ್ಲ. ಸೊ ಒಂದೇ ತಲ್ಬಾಗ್ಲಾಗ ಅಡ್ಡಾಡ್ತಿದ್ವಿ, ಒಂದೇ ಜಾಗೆನಾಗ ಇದ್ವಿ. ಅದು ಒಂಥರ ಪೇಶಿನೇ ಇತ್ತು ಲೈಫ್, ನೋಡಕ್ಕೂ ಖುಷಿ ಅಂತ ಅನಸ್ತಿತ್ತು. ಸೊ ಒಬ್ರು ಯಾರೋ ಹೊರಗ್ ಬಂದ್ ಮಾತಾಡ್ಕೋತ ನಿಂತ್ರು ಹೊಸ್ರು ಒಮ್ಮೆ ಬಂದ್ಬಿಡಾರು. ಅದೆಲ್ಲ ನೆಲ ಸಮಯ ಜಾಗ ಇತ್ತು. ಇವಾಗೆಲ್ಲ ಮ್ಯಾಗ ತಳಗ ಈ ತರ ಎಲ್ಲ ಆಗ್ಬಿಟ್ಟೈತಿ. ಹಾಗಾಗಿ ಆ ಲೈಫನ್ನ ಸ್ವಲ್ಪ ಮಿಸ್ ಮಾಡ್ಕೋತೀನಿ. ಸೊ ಈ ತರ ಸ್ವೀಟ್ ತಗೊಂಡ್ ಬಂದಾರ ನೋಡ್ರಿ. ಆಕ್ಚುಲಿ ನನಗೆ ಬಾಳ್ ಲೈಕ್ ಆಗ್ತಾವ ಈ ತರದ್ದು ಎಲ್ಲ. ಬಟ್ ನಾನ್ ಯಾವಾಗಾರು ತಗೋಬೇಕಂತ ತಗೋಬೇಕಂತ ಅನ್ಕೊಂತಿರ್ತೀನಿ ಈ ತರ.
ಪೇಮೆಂಟ್ ಬಂದ್ಮ್ಯಾಗ ತೊಗೋಬೇಕಂತ ಅನ್ಕೋತೀನಿ. ಅದು ಎಷ್ಟು ಸಂಸಾರದ ತಿಪ್ಲ ಬಿಟ್ರು ಅಷ್ಟಕ್ಕಷ್ಟೇ ಆಗತ್ರಿ. ಬಟ್ ನಮ್ಮ ಮಾವಾರ ಸ್ವೀಟ್ ತಂದಾರ, ಸ್ನೇಹ ಪಿಲ್ಲುಗೂ ಅಮೌಂಟ್ ಕೊಟ್ಟಿದ್ದಾರ. ಅವ್ರಿಗೆ ವಿಡಿಯೋ ನೋಡಕತ್ತಿದ್ರ thanks ಅಂತ ಹೇಳ್ತೀನಿ. ಸೊ ನಾವು ಕೂಡ ಕರೆದ್ವಿ. ಎಷ್ಟೇ ಶ್ರೀಮಂತರಿದ್ರು ಕೂಡ ಅವರು ಅವರು ಇದು ನೋಡಕ್ ಹೋದ್ರ ಅವ್ರು ಎಷ್ಟು ಥರ ಗ್ರ್ಯಾಂಡ್ ಆಗಿರ್ಬೇಕು ಏನು ಸುದ್ದಿ. ಬಟ್ ಭಾಳ ಸಿಂಪಲ್ ಸಾಧಾರಣ ಇರ್ತಾರ. ಅದು ನನಗೆ ಭಾಳ ಖುಷಿ ಕೊಡ್ತೈತಿ. ಅವ್ರ ಅಂದ್ರ ಮಾಮಾರ ವೈಫ ನಂಗೆ ಅಕ್ಕ ಆಗ್ಬೇಕಾ, ನೆಗೆಣಿ ಮಕ್ಳು ಆಗ್ತೀವಿ ನಾವು. ಅವರು ಅಷ್ಟೇ ಸಿಂಪಲ್ ಆಗಿರ್ತಾರ. ಅವ್ರನ್ನ ಭೇಟಿಯಾಗಂತೂ ಭಾಳ ವರ್ಷ ಐತೆ, ಸುಮಾರು ಒಂದು ಹತ್ತು ವರ್ಷ ಆಗೈತೆ ನೋಡ್ರಿ ಭೇಟಿಯಾಗಿ ನಾವು. ಅಂದ್ರೆ ಸ್ನೇಹ ಫಸ್ಟ್ನೇ ವರ್ಷದ ಬರ್ತಡೇದೊಳಗೆ ಇದ್ರು ಅವರು. ಅದಾದ್ಮೇಲೆ ಮತ್ತೆ ಹತ್ತು ವರ್ಷ ಆಯ್ತು ಭೇಟಿಯಾಗಿಲ್ಲ. ಮೊನ್ನೆ ಬಂದಿದ್ರು ನೋಡ್ರಿ, ವಿಡಿಯೋದಾಗ ಹೇಳಿ ಅಮೇರಿಕಾದಾಗ ಇರ್ತಾರಂತೇಳಿ. ಇವ್ರ ತಂಗಿಯರ್ ಆಗ್ಬೇಕ್ರಿ, ಅಂದ್ರೆ ನಮಗೂ ನಾದ್ನಿಯರ್ ಆಗ್ಬೇಕಾ. ಸೊ ಸ್ವೀಟ್ ರೀ, ಈಗ ಮಕ್ಳಿಗೆ ಕೊಟ್ಟು ನಾನು ತಿಂತೀನಿ. Thanks ರೀ ಮಾಮ. ನಾಳೆ ಬಂದ್ ಮಾಡಿ ಇಲ್ಲ ಫ್ರೆಂಡ್ಸ. ನೋಡ್ರಿ ಅಡ್ಗೆ ಮನೆ ಈ ಥರ ಹಿಂಗೆ ಮೇಲ್ ಮೇಲೆ ಇದು ಕ್ಲೀನ್ ಮಾಡಿ ಇಟ್ಟೈತಿ. ಬೆಣ್ಣೆ ನೋಡ್ರಿ, ನಾನು ಹಂಗೆ ಉತ್ತಪ್ಪ ಹಾಕಿದೆ ಮಾವಾರಿಗೆ, ನಮ್ಮ ಯಜಮಾನ್ರಿಗೆ, ಮಕ್ಕಳಿಗೆ ನಾ ಕೊಟ್ಟೇನೆ. ಈಗ ಅವ್ರಿಗೆ ಬಿಸಿ ಬಿಸಿ ದೋಸೆ ಹಾಕ್ಕೊಟ್ಟೀನಿ ರೀ, ಪಡ್ಡು ಹಾಕಿಲ್ಲ. ಇನ್ನು ಹಿಟ್ಟು ಸ್ವಲ್ಪ ಉಳ್ದೈತ್ರಿ, ಹಾಲು ಕಾಸಿಟ್ಟೀನಿ. ಅಷ್ಟು ಬಾಂಡೆ ಎಲ್ಲ ಕೂಡೈಕಿ ನೋಡ್ರಿ, ಸಿಂಕು ತುಂಬ ಐತಿ. ನಾಷ್ಟ ಮಾಡಿದ್ದಿನ ಎಷ್ಟು ಇರುತ್ತೆ ಕೆಲಸ, ಬಾಂಡೆಗಳು ಎಷ್ಟು ಬೀಳ್ತಾವೆ ನಿಮ್ಮೆಲ್ಲ ಹೆಣ್ಮಕ್ಳಿಗೂ ಗೊತ್ತಿದ್ದೇ ಇರ್ತೈತಿ, ನಾನು ಹೇಳೋದು ಬೇಡ. ಫ್ರೆಂಡ್ಸ, ಇರೋದ್ರೊಳಗನೆ ಮನಿನ ಕ್ಲೀನಾಗಿ ಇಟ್ಕೊಂಡು, ಮಕ್ಕಳನ್ನ ನೋಡಿಕೊಂಡು, ನನ್ನ ಯೂಟ್ಯೂಬ್ ಚಾನಲ್ ನೋಡಿಕೊಂಡು, ಹಾಗೆ ಈಗ ರೀಸೆಂಟಾಗಿ ಮತ್ತೆ ಸೀರೆ ಬಿಸ್ನೆಸ್ ಮಾಡಕತ್ತೀನಿ. ಸೊ ಇಷ್ಟೆಲ್ಲ ಎಫರ್ಟ್ ಹಾಕಿನೂ ಕೂಡ ವಿಡಿಯೋ ಮಾಡಿ ನಿಮ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತೀವಪ್ಪ ಅಂದ್ರೆ ನಮ್ಮ ಎಫರ್ಟ್ಗೆ ನಿಮ್ದೊಂದು ಲೈಕ್ ಇರ್ಲಿಕ್ಕಂದ್ರೆ ನಮಗೆ ಭಾಳ ಬೇಜಾರಾಗ್ತದೆ. ಖಂಡಿತ ಒಂದು ಲೈಕ್ ಕೊಟ್ರೆ ನಮಗೂ ಖುಷಿ ಆಗ್ತದೆ. ಸೊ ಚಟ್ನಿ ಇಷ್ಟು ಉಳ್ದದ್ರಿ, ಮತ್ತು ಸಾಂಬಾರು ಇಷ್ಟು ಉಳ್ದದ, ಇಷ್ಟಿಷ್ಟೇ ಉಳ್ದದ, ತೆಗೆದಿಟ್ಟೀನಿ. ಯಾಕಂದ್ರೆ ಕವಿತಾ ಮಮ್ಮಿರಿಗೂ ತಾಟ ಹಚ್ಕೊಟ್ಟೆ. ಮತ್ತು ಆ ಕಡೆ ಲಿಫ್ಟ್ ಬಾಜು ಅಂಟಿಯರ್ ಇಬ್ರು ಅದಾರ ನೋಡ್ರಿ. ಸೊ ಪಾಪ ಅವ್ರ ಮೊನ್ನೆ ಒಬ್ರು ಏನೈತಿ, ನಾನು ಪಿಲ್ಲುನ ಜೊತೆಗೆ ಹಾಸ್ಪಿಟಲ್ದಾಗ ಇದ್ದಾಗ ನಾಷ್ಟ ಮತ್ತು ಊಟಕ್ಕೆ ಹಚ್ಚಿ ಕೊಟ್ಟಿದ್ರು ಅವರು, ಸ್ನೇಹ ಉಂತಾಳಂತೇಳಿ. ಹಂಗಾಗಿ ಯಾವುದೇ ಟೈಮ್ದಾಗಾದರೂ ಅವ್ರು ಏನಾದರೂ ಕೊಟ್ರು ಒಳ್ಳೆ ನಾವು ಏನಾದರೂ ಮಾಡಿಕೊಟ್ರೆ ಒಬ್ರದ್ದೊಬ್ರದ್ದು ಮನೆ ಸವಿ ರುಚಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಎಲ್ಲರಿಗೆ ತಾಟ ಹಚ್ಕೊಟ್ಟೆ ನೋಡ್ರಿ ಫ್ರೆಂಡ್ಸ. ಸರಿ, ಶುಭ ಮಲ್ಲು ಅವ್ರಿಗೆ ಮಿಸ್ ಆಯಿತು. ಏನು ಹೇಳ್ಬೇಕಪ್ಪ ಗೊತ್ತಾಗವಲ್ತು ನನಗಂತ್ರೂ. ಸೊ ಆಮೇಲೆ ಇದನ್ನು ನಾನು ಮೊನ್ನೆ ಹೇಳಿದ್ದೆ ನಿಮ್ಗೆ, ಇದಕ್ಕೆ ಸ್ವಲ್ಪ ಬಂಗಾರ ಬೇಕಾ ಅಂದ್ರೆ ಇದು ಮೊನ್ನೆ ಇಲ್ಲಿ ಕಟ್ಟಾಗೈತೆ ನೋಡ್ರಿ ಫ್ರೆಂಡ್ಸ್. ಇದು ಇಲ್ಲಿ ಇಲ್ಲಿ ಅಂದ್ರೆ ಇಲ್ಲಿ ಮ್ಯಾಗಿನ ಕಟ್ಟಾಗಿ ಇವೆಲ್ಲ ಉಚ್ಚಿದ್ವು, ತೋರಿಸಿ ನಿಮಗೆ ಸಿಕ್ಕು. ಅದು ನನ್ನ ನಶೀಬ.
ಸೊ ಹಿಂಗೆ ಬುಗುಡಿ ಕಡ್ಡಿನೂ ಕಟ್ಟಾಗಿ ಬಿತ್ತು, ಅದು ತೊಗೊಳೋದೇ ಆಗಲಿಲ್ಲ ನಶೀಬ್. ಅದು ತೊಗೊಳಕೋನೆ ಇವು ತೊಗೊಂಡು ಬಂದೆ. ಒಳ್ಳೆ ಅದೊಂದು ಆಸೆ ಹಂಗೆ ಉಳ್ಕೊಂಡ್ಬಿಟ್ಟೈತಿ. ಎಲ್ಲ ತೊಗೋಬೇಕು, ಎಲ್ಲ ಮಾಡ್ಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ಆಸೆ ಇದ್ದೇ ಇರುತ್ತೆ. ಆದ್ರೆ ಅದನ್ನು ಪಡ್ಕೋಬೇಕು, ಅದನ್ನು ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಲಾರ್ದ ಸಿಗ್ಬೇಕಂದ್ರೆ ಯಾವುದೂ ಸಿಗಂಗಿಲ್ಲ. ನಮ್ಗೊಂಚರಿ ಕುಡಿಯೋಕೆ ನೀರು ಬೇಕಂದ್ರೂ ಕೂಡ ನಾವೇ ಎದ್ದು ನೀರು ಕುಡಿದ್ರೇ ನಮ್ಗೆ ದಾಹ ತೀರ್ತೈತಿ ಹೊರತು ಹಂಗೆ ಕುಂತ್ರ ನೀರು ತಾನಾಗಿನೇ ಬರಂಗಿಲ್ಲ. ಸೊ ಹಬ್ಬದ ದಿನನೇ ಇದನ್ನ ಮಾಡ್ಕೊಂಬಂದಾರೆ ಯಜಮಾನ್ರು. ಹಬ್ಬದ ದಿನ ನೈಟ್ ಲೇಟ್ ನೈಟ್ ಬಂದ್ರು ಅವರು. ಸೊ ಅವಾಗ ಮತ್ತು ಹಬ್ಬದ ದಿನ ಹಂಗೆ ಇರಬಾರ್ದು ಅಂತೇಳಿ ಜೋ ಅದು ಜೋಗ್ಯಾರ್ದು ಹಾಕೊಂಡಿದ್ನೆ, ಇಲ್ಲೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಎರಡೂ ಸೈಡ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಅದು. ಒಂಥರ ಇಲ್ಲಿ ದಪ್ಪ ಐತ್ಲ ಅದು ಎಳೆ, ಇಲ್ಲೆಲ್ಲ ಕೊರೆದು ಹಿಂದೆ ಒಂಥರ ಚೂರ್ದಂಗೆ ಆಗ್ಬಿಟ್ಟಿತ್ತು ನನ್ನ ಕುತ್ತಿಗೆಯಿಂದ. ಹಾಗಾಗಿ ಈಗ ಇರೋದ್ರೊಳಗೆ ಇದನ್ನೊಂದು ಉಳಿಸ್ಕೊಂಡಿವಿ. ನಮ್ಮ ಹತ್ರ ಇರೋದ್ರೊಳಗೆ ಇದೊಂದು ದೊಡ್ಡ ಅಮೌಂಟಿನ ಬಂಗಾರ. ಸೊ ಹಾಗಾಗಿ ಭಯ ಬರ್ತೈತೆ ನನಗೆ. ಇದು ಇಷ್ಟು ಅದಕ್ಕೇನು ಎಕ್ಸ್ಟ್ರಾ ಬಂಗಾರದ ಏನು ಹಾಕಿಲ್ರಿ, ಅದೇನು ಹಿಂಗೆ ಉದ್ದಂದು ಕಡ್ಡಿಗತೆ ಐತೆ ನೋಡ್ರಿ, ಅದು ಜಾಯಿಂಟ್ ಮಾಡಿದ್ದು, ಅದಕ್ಕನೇ ಒಳ್ಳೆ ಒಂದು ಹಾಕಿ ಸ್ವಲ್ಪ ಹಿಂಗೆ ಅಷ್ಟೇ ಹಿಂಗೆ ಇದು ಮಾಡಿ ಕೊಟ್ಟಾರ, ಕೊಂಡಿ ತಿರುಗತ್ತೆ ಮಾಡಿ ಜಾಯಿಂಟ್ ಮಾಡಿ. ಬಟ್ ಇವೆಲ್ಲ ಈ ಸೈಡ ಈ ಸೈಡ ಇಲ್ಲೆಲ್ಲ ಏನು ಹಿಂಗೆ ಜಾಯಿಂಟ್ ಮಾಡಿದ್ದು ಕೊಂಡಿ ಏನದಾವ ನೋಡ್ರಿ, ಫುಲ್ಲು ಸೌದ್ ಬಿಟ್ಟಾವು ಅವು. ಅವು ಸ್ವಲ್ಪ ನಾಜೂಕನೇ ಅದಾವು. ಮತ್ತು ಹೆದರಿಕೆ ಬರ್ತೈತೆ ಹಾಕೊಳಕ, ಈಗ ಆಪ್ಷನ್ನೇ ಇಲ್ಲ. ಸೊ ಹಬ್ಬದ ದಿನ ಹಂಗೆ ಇರಬಾರ್ದು, ಮಂದೆಲ್ಲ ಬಂಗಾರ ಬೆಳ್ಳಿ ತೊಗೊಂಡು ಹಾಕೊಂತಾರ. ಅದಕ್ಕೆ ಇದ್ದುದು ಇಟ್ಕೊಂಡು ಇದೆಲ್ಲ ಮಾಡ್ಕೊಂಡು ಕುಂದಿರ್ತೀನಿ. ಕಾರ್ಬಾರ್ ನೋಡೋದು ಕೊಳ್ಳೆ ಹಂಗಾಗೈತಿ, ಕುತ್ತಿಗೆ ಹಂಗಾಗೈತೆ ಅಂತ ಯಜಮಾನ್ ಬಯಕತ್ರು. ಮತ್ತು ನಾನೇ ಎಲ್ಲಿ ಹೋಗಲ್ ಬಿಡ ಅಂತೇಳಿ ಸೊ ಹಾಕ್ಕೊಂಡಿದ್ದೀನಿ. ಬಟ್ ಆದ್ರೆ ಇದನ್ನ ಹಾಕೊಂಡು ಹೋಗೋದು ಒಂಥರ ರಿಸ್ಕ್ ಅಂತ ಅನಿಸ್ತದ. ಬಂಗಾರ ಎಷ್ಟು ತುಟ್ಟೈತಿ ನಿಮ್ಗೆಲ್ಲ ಗೊತ್ತಿದ್ದು ಮಾತೈತಿ, ನಾನು ಹೇಳೋದು ಬೇಡ ಬೇಡ. ಇದ್ದವ್ರು ತೊಗೊಳೋದು ದೊಡ್ಡದಲ್ಲ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಬೇರೆ ತೊಗೊಳಕ್ಕೆ ಆಗ್ಲಿಕ್ಕಂದ್ರು ಇರೋದನ್ನ ಉಳ್ಸ್ಕೊಂಡು ಹೋಗೋದೇ ಈಗ ಸಾಕಾಗ್ಬಿಟ್ಟದಂಗೆ ಆಗೈತಿ. ನನಗೂ ನಮ್ಮ ಯಜಮಾನ್ರು ಮಾಡಿಸ್ಕೊಟ್ಟಿದ್ರು, ನಾಲ್ಕು ತೊಲೆ ಮ್ಯಾಗಿತ್ತು. ಒಳ್ಳೆ ಟೈಮಿಂದಾಗ ಮಾಡಿಸಿಕೊಟ್ರು. ಅದೇ ಇನ್ನೊಂದು ಒಳ್ಳೆ, ಅದಕ್ಕಿಂತ ಒಳ್ಳೇದು ನಮ್ಗೆ ಮನೆ ಆಗೋದು. ಸೊ ಹಾಗಾಗಿ ಆ ವಿಷಯಕ್ಕಾಗಿ ನಾನು ಬಂಗಾರದೆಲ್ಲ ಕೊಟ್ಟೀನಿ. ಇರೋ ಅಮೌಂಟನ್ನು ಕೂಡ ಯಜಮಾನ್ರಿಗೆ ಸಪೋರ್ಟ್ ಮಾಡೀನಿ, ಅದು ನನ್ನ ಖುಷಿನೂ ಐತಿ. ಆದ್ರೆ ಇಷ್ಟು ತುಟ್ಟಿ ಆಗೈತೆ ಬಂಗಾರ, ಮೊದಲಿಂದ ಉಳಿಸ್ಕೊಂಡಿದ್ನಪ್ಪ. ಯಜಮಾನ್ರು ಏನೋ ಒಂದು ಮಾಡ್ತಿದ್ರು, ಅದು ನಾನಾಗ ನಾನೇ ತೆಗೆದುಕೊಟ್ಟು ಇವಾಗೇನು ತೊಗೊಳೋದಾಗಲ್ಲಪ್ಪ ಅನ್ನೋದೊಂದು ಬೇಜಾರಂತೂ ಇದ್ದೇ ಇರ್ತೈತಿ. ಇಲ್ಲಂದ್ರೆ ನಿಮ್ಮಿದ್ರೆ ಸುಳ್ಳು ಹೇಳ್ದಂಗೆ ಆಗುತ್ತೆ. ಸೊ ಪರವಾಗಿಲ್ಲ, ದೇವ್ರು ನಮ್ಗೆ ಒಳ್ಳೆ ಟೈಮನ್ನು ಒದಗಿಸಿ ಕೊಡಲಿ, ಅಂದ್ರೆ ನಮ್ಮ ರೊಟ್ಟಿ ಶಕ್ತಿ ಬಲ ಕೊಡಲಿ, ನಮ್ಮ ಕೆಲ್ಸಿಗೆ ಯಶಸ್ಸು ಹೆಚ್ಚಿನ ಒಂದು ಆದಾಯ ಬರೋ ಥರ ಮಾಡಲಿ. ಕಷ್ಟಪಡೋಕೆ ನಾನಂತೂ ಎದುರಂಗಿಲ್ಲ, ಯಾಕಂದರೆ ಯಾವುದೇ ಆಗಲಕ್ಕ ಸ್ಟ್ರಗಲ್ ಮಾಡಾರ್ದೆ ನಾ ಏನೂ ಪಡ್ಕೊಂಡಿಲ್ಲ. ಹಾಗಾಗಿ ಎಲ್ಲದಕ್ಕೂ ಭರವಸೆ ಅನ್ನೋದು ನಾನು ಬಿಡೋಂಗಿಲ್ಲ. ಸೊ ಎಲ್ಲನೂ ಒಳ್ಳೇದಾಗುತ್ತೆ ಅನ್ನೋದೊಂದು ಆತ್ಮವಿಶ್ವಾಸ ಐತಿ. ಸೊ ಈಗಂದ್ರೆ ಈಗ ಏನಾಗಲ್ಲ ಅಂತ ಹೇಳ್ತಾರೆ ಯಜಮಾನ್ರು, ಅದು ಏನು ಹಂಗೆ ಕಾಣಿಸ್ತಾವೋ ನಾಜೂಕನೇ ಇರ್ತಾವೋ, ಹಾಕೋ ನೀ ಏನಾಗಂಗಿಲ್ಲ ಅಂತಾರೆ. ಮೊನ್ನೆ ಹಿಂಗೆ ಅಂದೆ ಅದಕ್ಕೆ ಇದಾಯಿತು. ಸೊ ಈಗ ಹಾಕೊಂಬಂದಾರ, ಪಾಸಿಟಿವ್ ಆಗಿರೋಣ. ಸೊ ನೆಕ್ಸ್ಟ್ ಇವಾಗ ಈ ಸದ್ಯಕ್ಕೆ ನೋಡ್ತೀನಿ, ಇದಕ್ಕೆ ಏನಾದರೂ ಒಂದು ಆಪ್ಷನ್ ಹುಡುಕ್ಬೇಕಾ. ಮೊನ್ನೆ ನೋಡ್ರಿ, ಮನೆಗೆ ಏನಾದರೂ ಒಂದು ಬೇಕಪ್ಪ ಅಂತಂದ್ರೆ ಪಟಕ ನಂಗೆ ಹೋಗಿ ತೊಗೊಂಬರಕ್ಕಾಗಲ್ಲ.
ಯಾವಾಗಲೂ ತಿಪ್ಪಳೆ ಇದು ಮಾಡ್ಕೋತ ಕುಂಡಿರ್ತಿರ್ತೀವಿ. ಆದ್ರೆ ಪಿಲ್ಲೊಂದು ಒಮ್ಮಿದ್ದೊಮ್ಮೆಲೆ ಅಚಾನಕ್ಕಾಗಿ ಹಾಸ್ಪಿಟಲ್ಗೆ ಹೋಗೋದು ಬಂತು ನೋಡ್ರಿ. ಸೊ ಹಾಗಾಗಿ ಅಲ್ಲೇ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಹೋಗ್ಬಿಟ್ಟು, ಅದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಹಾಗಾಗಿ ಈಗ ಅನಿಸ್ತೈತಿ ದವಾಖಾನೆಗೆ ಅದ್ರ ರೊಕ್ಕ ಹಾಕಿದ್ವಿ, ಮನೆಗೆ ಏನಾದರೂ ಒಂದು ತರಬೇಕಂತಂದ್ರೂ ಕೂಡ ಏ ಹೋಲ್ ಬಿಡು ಹಿಂದಿಲ್ಲ ನಾಳೆ ಹಿಂದಿಲ್ಲ ನಾಳೆ ಅನ್ನಂಗೆ ಆಗ್ಬಿಡುತ್ತೆ. ಆದ್ರೆ ದವಾಖಾನಿಗೆ ಹಾಕ್ಬೇಕಪ್ಪ ಅಂತಂದ್ರೆ ಅದು ನಾವು ಬ್ಯಾಡ ಅಂದರೂ ಕೂಡ ಕೇಳಂಗಿಲ್ಲ. ಅಲ್ಲಿ ಒಂದು ರೂಪಾಯಿ ಕಡಿಮೆ ಮಾಡಲ್ಲ. ಬಟ್ಟೆ ಅಂಗಡಿಗೆ ಹೋಗ್ಲಿ, ಬಂಗಾರ ಅಂಗಡಿಗೆ ಹೋಗ್ಲಿ, ಒಂದು ರೂಪಾಯಿ ಹತ್ತು ರೂಪಾಯಿ ಬಿಡ್ರಿ ಅಂದ್ರೆ ಬಿಟ್ಟಾರು, ಹಾಸ್ಪಿಟಲ್ದಾಗ ಬಿಡು ಅಂದರೂ ಕೂಡ ಬಿಡಂಗಿಲ್ಲ. ಹಾಗಾಗಿ ಸುಮ್ಮ ಸುಮ್ಮನೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಹೋಗ್ಬಿಟ್ಟು ಕೈಯಲ್ಲೇ ನಿಂಗೆ. ಇವಾಗ ಅನಿಸ್ತೈತಿ ಅದೇ ಹತ್ತು ಹನ್ನೆರಡು ಸಾವಿರ ಇದ್ದು ಅಂದ್ರೆ ಇದಕ್ಕೆ ಸ್ವಲ್ಪ ಗಟ್ಟಿ ಮಜ್ಬೂತ್ ಮಾಡ್ಕೋತಿದ್ನಲ್ಲಪ್ಪ ಅಂತ ಹಿಂಗೆ ಆಗೋದ್ಮ್ಯಾಗ ಈ ಥರ ವಿಚಾರ ಬರ್ತೈತಿ. ಆದ್ರೆ ಇಷ್ಟು ದಿನ ಆಯಿತು, ಮೊನ್ನೆ ಅದು ಹಾಸ್ಪಿಟಲ್ಗೆ ಹೋಗೋಕಿನ ಮುಂಚೆಗೆ ಇದು ಕಟ್ಟಾಗಿತ್ತು ನೋಡ್ರಿ. ಆವಾಗನೇ ವಿಚ ಅಂದೆ ಯಜಮಾನ್ರಿಗೆ ಸದ್ಯಕ್ಕೆ ಇರಲಿ ಬಿಡು, ಸುಮ್ಮನೆ ಯಾಕೆ ಈಗ ಅಂತಂದಿದ್ರು. ಹಿಂಗೆ ನಾವೊಂದು ವಿಚಾರ ಮಾಡಿದ್ರೆ ಅದು ಒಂದು ವಿಚಾರ ಆಗಿಬಿಡ್ತೈತಿ. ಸೊ ಪರವಾಗಿಲ್ಲ, ಈಗ ಇಷ್ಟು ಬಾಂಡೆಗಳನ್ನೆಲ್ಲನೂ ಕೂಡ ತಿಕ್ಕೊಂತೀನಿ. ಮಕ್ಕಳು ಬಂದಾರ, ಅವ್ರಿಗೆ ಹೊಟ್ಟಿಗೆಲ್ಲ ಹಾಕಿನಿ. ನಾನು ಲಘುಟನೇ ಇದ್ದೀನಿ, ನನಗೂ ಒಂಥರ ಸುಸ್ತಾದಂಗೆ ಅಂತ ಅನ್ಸಕತ್ಬಿಟ್ಟೈತಿ. ಆದ್ರೆ ಇವಾಗ ಸ್ವಲ್ಪ ಸ್ನಾನ ಗಿನಾದೆಲ್ಲನೂ ಕೂಡ ಮಾಡ್ತೀನಿ ಫ್ರೆಂಡ್ಸ. ಮತ್ತು ಮಧ್ಯಾಹ್ನಕ್ಕೆ ಯಜಮಾನ್ರು ಇದ ತಿನ್ನಂಗಿಲ್ಲ ರೀ, ಮತ್ತು ಅವ್ರಿಗೆ ಏನಾದರೂ ಬೇರೆ ಮಾಡಬೇಕು. ಮಧ್ಯಾಹ್ನದ ಒಂದು ಎರಡು ದೋಸೆ ತಿಂದುಬಿಟ್ರೆ ಅಂದ್ರೆ ತಿನ್ನೋರಲ್ಲ ಅವರು. ಸೊ ಅವರಿಗೆ ಹಿಟ್ಟೈತಿ, ಚಪಾತಿ ಮಾಡ್ತೀನಿ, ಅನ್ನನೂ ಕೂಡ ಐತಿ, ಸಾಂಬಾರು ಐತಿ. ಸೊ ಮಕ್ಕಳಿಗೆ ಹೊಟ್ಟೆ ತುಂಬ ಉಂಡಾರ, ಹಾಗಾಗಿ ಅವರೊಬ್ಬರು ಪೂರ್ತಕ್ಕೆ ಏನಾದರೂ ಮಾಡ್ಬೇಕಂತ ಹೇಳ್ತಾ, ಸೊ ಜಾಸ್ತಿ ಏನಿದ್ರು ಶೇರ್ ಮಾಡ್ಕೊಳೋದಕ್ಕಾಗಿಲ್ಲ. ಎಲ್ಲರೂ ಖುಷಿಯಾಗಿರ್ರಿ, ಇರೋದೊಂದೇ ಲೈಫ, ಎಲ್ಲರೂ ಕೂಡ ಜೀವನದೊಳಗೆ ಹ್ಯಾಪಿಯಾಗಿರ್ರಿ, ಅದೇ ಇಂಪಾರ್ಟೆಂಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಿಮ್ಮ ಒಂದು ಕ್ವಾಲಿಟಿ ಟೈಮನ್ನು ನಮ್ಮ ವಿಡಿಯೋದಾಗ ಕೊಟ್ಟು ನೋಡಿ ಸಪೋರ್ಟ್ ಮಾಡಿರೋರಿಗೆ ಕೈ ಎತ್ತಿ ಮುಗಿತೀನಿ. So thank you so much, bye.